ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಕತೆ ಕರಡಿ ಮತ್ತು ಇಬ್ಬರು ಸ್ನೇಹಿತರು. ಒಮ್ಮೆ ಇಬ್ಬರು ಸ್ನೇಹಿತರು ಕಾಡಿನ ಮೂಲಕ ನಡೆದು ಹೋಗುತ್ತಿದ್ದರು. ಕಾಡಿನಲ್ಲಿ ಯಾವ ಸಮಯದಲ್ಲಾದರೂ ಅಪಾಯ ಸಂಭವಿಸಬಹುದು ಎಂದು ಅವರಿಗೆ ತಿಳಿದಿತ್ತು. ಹಾಗಾಗಿ ಯಾವುದೇ ಆಪತ್ತು ಬಂದರೂ ಒಗ್ಗಟ್ಟಾಗಿ ಇರುತ್ತೇವೆ ಎಂದು ಪರಸ್ಪರ ಭರವಸೆ ನೀಡಿದರು. ಇದ್ದಕ್ಕಿದ್ದಂತೆ ದೊಡ್ಡ ಕರಡಿ ಒಂದು ಅವರ ಬಳಿಗೆ ಬರುವುದನ್ನು ಅವರು ನೋಡಿದರು. ಸ್ನೇಹಿತನೊಬ್ಬನು ತಕ್ಷಣ ಹತ್ತಿರದ ಮರವನ್ನು ಹತ್ತಿದನು. ಆದರೆ ಇನ್ನೊಬ್ಬನಿಗೆ ಹತ್ತುವುದು ಗೊತ್ತಿರಲಿಲ್ಲ. ಅದರಿಂದ ಅವನು ಸಾಮಾನ್ಯ ಜ್ಞಾನದಿಂದ ಉಪಾಯದೊಂದಿಗೆ ಅವನು ಸತ್ತ ಮನುಷ್ಯನಂತೆ ನಟಿಸುತ್ತಾ ಉಸಿರುಗಟ್ಟಿ ನೆಲದ ಮೇಲೆ ಮಲಗಿದನು. ಕರಡಿ ನೆಲದ ಮೇಲೆ ಮಲಗಿದ್ದ ಸ್ನೇಹಿತನ ಬಳಿ ಬಂದಿತು. ಅದು ಅವನ ಬಳಿ ಬಂದು ಗಮನಿಸಿತು. ಏನೂ ಚಲನೆ ಇಲ್ಲದ ಕಾರಣ ನಿಧಾನವಾಗಿ ಅಲ್ಲಿಂದ ಹೊರಟಿತು. ಏಕೆಂದರೆ ಕರಡಿಗಳು ಸತ್ತ ಜೀವಿಗಳನ್ನು ಮುಟ್ಟುವುದಿಲ್ಲ ಅಥವಾ ತಿನ್ನುವುದಿಲ್ಲ. ಸ್ವಲ್ಪ ಸಮಯದ ನಂತರ ಮರದ ಮೇಲಿದ್ದ ಸ್ನೇಹಿತ ಕೆಳಗಿಳಿದು ನಂತರ ನೆಲದ ಮೇಲೆ ತನ್ನ ಸ್ನೇಹಿತನನ್ನು ಕೇಳಿದನು, ರಾಮು, ಕರಡಿ ನಿನ್ನ ಕಿವಿಗೆ ಏನು ಹೇಳಿತು ಎಂದು. ಅದಕ್ಕೆ ರಾಜು ಹೇಳಿದನು, ಕರಡಿ ನನಗೆ ಸುಳ್ಳು ಸ್ನೇಹಿತನನ್ನು ನಂಬದಂತೆ ಸಲಹೆ ನೀಡಿತು ಎಂದು ಉತ್ತರಿಸಿದನು. ಇದರ ನೈತಿಕತೆ: ಕಷ್ಟದ ಸಮಯದಲ್ಲಿಯೂ ನಿಮ್ಮ ಶಾಂತತೆಯನ್ನು ಕಾಪಾಡಿಕೊಳ್ಳಿ. ಗಾಬರಿಗೊಂಡ ಗೆಳೆಯ ಮರ ಹತ್ತಲಾದ ಮತ್ತೊಬ್ಬ ಗೆಳೆಯನು ಮರೆತು ಬಿಟ್ಟ. ಆದರೆ ಸಂಯೋಜಿತವಾಗಿ ಉಳಿದ ಸ್ನೇಹಿತನು ಕರಡಿಯಿಂದ ತನ್ನನ್ನು ರಕ್ಷಿಸಿಕೊಳ್ಳುವ ಸರಳ ಮಾರ್ಗವನ್ನು ಕಂಡುಕೊಳ್ಳಲು ಸಾಧ್ಯವಾಯಿತು. ಮಕ್ಕಳು ತಮ್ಮ ಜೀವನದಲ್ಲಿ ನೈತಿಕತೆಯನ್ನು ಹೇಗೆ ಅನ್ವಯಿಸಬಹುದು? ಮಕ್ಕಳು ತೊಂದರೆಯ ಸಮಯದಲ್ಲಿ ಶಾಂತವಾಗಿರಲು ಮತ್ತು ಸಂಯೋಜಿಸಲು ಕಲಿಯುತ್ತಾರೆ. ಶಾಂತ ಮನಸ್ಸು ಸರಿಯಾದ ಪರಿಹಾರದ ಬಗ್ಗೆ ಯೋಚಿಸಲು ಸಹಾಯ ಮಾಡುತ್ತದೆ. ಆದರೆ ಪ್ಯಾನಿಕ್ ಕೆಟ್ಟ ನಿರ್ಧಾರಗಳಿಗೆ ಕಾರಣವಾಗುತ್ತದೆ. ಮಕ್ಕಳು ಇದೇ ರೀತಿಯ ತೊಂದರೆಗಳನ್ನು ಎದುರಿಸಿದಾಗ ಅವರು ಶಾಂತ ಮನಸ್ಸಿನಿಂದ ಅದರ ಬಗ್ಗೆ ಯೋಚಿಸಬೇಕು ಮತ್ತು ಅವರ ಸಂಪೂರ್ಣ ಆಲೋಚನಾ ಸಾಮರ್ಥ್ಯವನ್ನು ಬಳಸಿಕೊಂಡು ಪರಿಹಾರಗಳನ್ನು ಹುಡುಕಬೇಕು. ಸೊ ಸ್ನೇಹಿತರೆ, ಈ ಕತೆ ಇಲ್ಲಿಗೆ ಮುಗಿಯುತ್ತದೆ. ಈ ಕತೆ ಹೇಗನ್ನಿಸ್ತು ಅಂತ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಂದಿಗೆ ನಿಮ್ಮನ್ನು ಮತ್ತೆ ಭೇಟಿಯಾಗುತ್ತೇನೆ. ನಮಸ್ಕಾರ.